ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಭಾರತೀಯ ಜನತಾ ಪಕ್ಷ ಸರ್ವವ್ಯಾಪಿಯಾದ ಪಕ್ಷ. ಪ್ರಾಥಮಿಕ ಶುಲ್ಕ ತೆಗೆದುಕೊಳ್ಳದೆ ಉಚಿತವಾಗಿ ನಡೆಯಬೇಕೆಂಬುದು ಜೆ ಪಿ ನಡ್ಡಾ ಅವರ ಬಯಕೆ. ಭಾರತೀಯ ಜನತಾ ಪಕ್ಷ ಅಧಿಕಾರದ ಚುಕ್ಕಾಣಿ ಹಿಡಿಯಲು ಬರಲಿಲ್ಲ. ಭಾರತೀಯ ಜನತಾ ಅಧಿಕಾರ ಹಿಡಿಯುತ್ತದೆ ಎನ್ನುವ ಕನಸು ಯಾರೂ ಕಂಡಿಲ್ಲ. ಅಧಿಕಾರಕ್ಕೆ ಬಂದು ಜನಗಳ ಸೇವೆಯೇ ಮಾಡಲು ಸಂಕಲ್ಪ ಮಾಡಿದಂತಹ ಪಕ್ಷ ವಿಶ್ವಗುರು ಪಕ್ಷದ ಕನಸನ್ನು ಬಿಜೆಪಿ ಪಕ್ಷ ಕಟ್ಟಿ ಬೆಳೆಸಿದೆ. ಅಧಿಕಾರದಲ್ಲಿ ಇದ್ದಾಗ ಯಾವ ರೀತಿ ಕೆಲಸವನ್ನು ಮಾಡಬೇಕು ಎಂದು ತೋರಿಸಿಕೊಟ್ಟವರು ನರೇಂದ್ರ ಮೋದಿಯವರು ಹಾಗೂ ಅಟಲ್ ಬಿಹಾರಿ ವಾಜಪೇಯಿ ಅವರು. ರಾಜ್ಯದಲ್ಲಿ ಸೆಪ್ಟೆಂಬರ್ ಎರಡಕ್ಕೆ double eight double zero double zero two ನಂಬರ್ಗೆ ಮಿಸ್ಡ್ ಕಾಲ್ ಮಾಡಿದರೆ ಸದಸ್ಯತ್ವವನ್ನು ಪಡೆಯಬಹುದು. ಸೆಪ್ಟೆಂಬರ್ ಎರಡರಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸದಸ್ಯತ್ವದ ಅಭಿಯಾನವನ್ನು ಉದ್ಘಾಟಿಸುವವರು. ಈ ಹಿಂದೆ ನಮ್ಮ ಪಕ್ಷವನ್ನು ಯಾರು ಟೀಕೆ ಮಾಡುತ್ತಿದ್ದರೋ ಅವರು ಇಂದು ನಮ್ಮ ಜೊತೆಗಿದ್ದಾರೆ. ನಮ್ಮಲ್ಲಿ ಆರುನೂರ ಹತ್ತೊಂಬತ್ತು ಸದಸ್ಯರಿದ್ದಾರೆ. ಪ್ರತಿಯೊಬ್ಬರೂ ನೂರಕ್ಕೂ ಹೆಚ್ಚು ಸದಸ್ಯರನ್ನು ಮಾಡಬೇಕಾಗಿದೆ ಎಂದು ಬಿಜೆಪಿ ವಿಭಾಗೀಯ ಪ್ರಭಾರಿಗಳಾದ ಚಂದ್ರಶೇಖರ್ ಗೌಡ ಪಾಟೀಲ್ ಹಲಗೇರಿ ತಿಳಿಸಿದರು. ಅವರು ಸ್ಕಂದಪುರ ಬಡಾವಣೆಯಲ್ಲಿರುವ ಭಾರತೀಯ ಜನತಾ ಪಕ್ಷ ಸಂಡೂರು ಮಂಡಲ ಕಾರ್ಯಾಗಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸದಸ್ಯತ್ವ ಅಭಿಯಾನದ ಕಾರ್ಯಕ್ರಮವನ್ನು ಶ್ರೀ ಕಾರ್ತಿಕೇಯ ಎಂ ಘೋರ್ಪಡೆ ಅವರ ಆವರಣದಲ್ಲಿ ಚಾಲನೆ ನೀಡಿ ಮಾತನಾಡಿದರು. ಸೆಪ್ಟೆಂಬರ್ ಎರಡರಿಂದ ಅಕ್ಟೋಬರ್ ಹದಿನೈದರವರೆಗೂ ಸದಸ್ಯತ್ವ ನೋಂದಣಿ ಮಾಡಬೇಕಾಗಿದೆ. ಸೆಪ್ಟೆಂಬರ್ ಹನ್ನೊಂದರಿಂದ ಸೆಪ್ಟೆಂಬರ್ ಹದಿನೇಳರವರೆಗೂ ಮಹಾಯಾನ ಸಂಪರ್ಕ ಮಾಡಬೇಕಾಗಿದೆ. ಸೆಪ್ಟೆಂಬರ್ ಹದಿನೇಳು ನರೇಂದ್ರ ಮೋದಿಯವರು ಹುಟ್ಟುಹಬ್ಬದ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿಯೊಬ್ಬರಿಗೂ ಸಾಮಾಜಿಕ ಚಿಂತನೆ ಮುಖ್ಯ. ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಐದು ಗ್ಯಾರಂಟಿಗಳು ಹುಸಿಯಾಗಿವೆ. ಮಂಡಲ ಅಧ್ಯಕ್ಷರಿಗೆ ಬಿಜೆಪಿಯಿಂದ ಸ್ಪರ್ಧಿಸಲು ಅರ್ಜಿ ಸಲ್ಲಿಸಿದ ಅಪೇಕ್ಷಿತರು ಐದು ಸಾವಿರ ಜನ ಸದಸ್ಯತ್ವ ಮಾಡಿದವರಿಗೆ ಟಿಕೆಟ್ ನೀಡುವುದು ಖಚಿತ ಎಂದು ತಿಳಿಸಿದರು. ಜಿಲ್ಲಾ ಉಪಾಧ್ಯಕ್ಷ ಜಿಟಿ ಪಂಪಪತಿ ಮಾತನಾಡಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೈದು ಸಾವಿರ ಸದಸ್ಯತ್ವ ನೋಂದಣಿಯಾಗಿದೆ. ಕಜೆಟಲೀಕರಣದಲ್ಲಿ ನಮ್ಮ ಪಕ್ಷ ಮುಂದೆ ಹೋಗಿದೆ. ಇಡೀ ದೇಶಾದ್ಯಂತ ನೋಂದಣಿ ನಡೆದಿದ್ದು, ಸಂಡೂರು ಸದಸ್ಯತ್ವ ಅಭಿಯಾನ ಉಪಚುನಾವಣೆ ಇರುವುದರಿಂದ ವಿಶೇಷವಾಗಿದೆ. ಪ್ರತಿ ಬೂತ್ನಲ್ಲಿ ಮುನ್ನೂರು ಸದಸ್ಯರ ಸದಸ್ಯತ್ವವನ್ನು ಮಾಡಬೇಕಾಗಿದೆ. ಎಪ್ಪತ್ತೈದು ಸಾವಿರ ಬಿಜೆಪಿಗೆ ಮತ ಹಾಕುವವರು ಸಂಡೂರಿನಲ್ಲಿ ಇದ್ದಾರೆ. ಸದಸ್ಯತ್ವ ಅಭಿಯಾನಕ್ಕೆ ಸಹಾಯ ಮುಖ್ಯ ಎಂದು ತಿಳಿಸಿದರು. ತಾಲೂಕು ಮಂಡಲ ಅಧ್ಯಕ್ಷ ನಾನಾ ಸಾಹೇಬ್ ನಿಕ್ಕಂ, ಜಿಲ್ಲಾ ಕಾರ್ಯದರ್ಶಿ ಸೋಮನಗೌಡರು, ಜಿಲ್ಲಾ ಎಸ್ಟಿ ಮೋರ್ಚಾ ಜಿಲ್ಲಾ ಕಾರ್ಯದರ್ಶಿಗಳಾದ ಕುಮಾರ್ ನಾಯಕ್, ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ಎನ್ ರಾಮಕೃಷ್ಣರವರು ಉಪಸ್ಥಿತರಿದ್ದರು. ವರದಿಗಾರರು Raju Palekar, A to Z news, Sandur taluk.
ನಮ್ಮನ್ನು ಯಾರು ವಿರೋಧ ಮಾಡ್ತಿದ್ರು, ಯಾರು ಟೀಕಾ ಮಾಡ್ತಿದ್ರು, ಇವತ್ತು ನಮ್ಮ ಜೊತೆ ಅದಾರ. ಹೌದಾ ಅಲ್ಲ? ಇಲ್ಲಕ್ಕೆ ನಾವು ಇಷ್ಟು ಜನನು ಕುಂದಿರ್ತಿದ್ದಿಲ್ಲ. ಈಗ ನಮ್ಮ ಕಾರ್ಯಕರ್ತರ ಕೆಲಸ ಇನ್ನೂ ನಮ್ಮ ಸಮರ್ಥಕರ ಏನಾಗ್ಯಾರ ಅವ್ರನ್ನ ನಾವು ಸದಸ್ಯರನ್ನ ಮಾಡ್ಬೇಕಾಗಿದೆ. ಅದಕ್ಕೋಸ್ಕರ ಒಂದು ಬೂತ್ನ್ಯಾಗ ಕನಿಷ್ಠ ಮುನ್ನೂರರ ನಾವು ಮಾಡ್ಬೇಕಂತ ಹೇಳಿ.
ಟ್ರಾನ್ಸ್ಪೋರ್ಟ್ ಇವತ್ತು ಮೈನಿಂಗ್ ಕೂಡ ಅದಾರ ಅಂದ್ರೆ ಆ ಮೈನ್ಸ್ ನಾಲ್ಕು ಸಾವಿರ ಟನ್ ಸಿಗ್ಬೇಕು ತಿಂಗಳಿಗೆ, ಹೆಚ್ಚು ಅಂದ್ರೆ ಹತ್ತು ಸಾವಿರ ಟನ್ ಸಿಗ್ಬೇಕು. ಯಾವನು ದುಡ್ಡು ಮಾಡಬಾರ್ದು, ಕಾಂಗ್ರೆಸ್ ಅಂತಲ್ಲ ಬಿಜೆಪಿ ಅಂತಲ್ಲ. ಹೆಸರಿಗೆ ಅಲ್ಲಿ ಕಾಂಗ್ರೆಸ್ ಲೀಡರ್ಗಳು ಕಾರ್ಯಕರ್ತರು ಏನ್ ಮಾಡ್ತಾರೆ ಅಂದ್ರೆ ಕರಿತಾರೆ, ಬಂದು ನೀನ್ ಕೆಲಸ ಅಂದ್ರೆ ಹೋಗೋ ಅಂತ ಹೇಳ್ತಾರೆ. ಅವನಿಗೊಂದು ಎಂಟು ಸಾವಿರ ಟನ್ ಹಾಕ್ಸ್ತಾರೆ ತಿಂಗಳಿಗೆ. ಎಂಟು ಸಾವಿರ ಟನ್ಗೆ ಇವತ್ತು ಉಳಿತಕ್ಕಂಥದ್ದು ಒಂದು ಎಂಬತ್ತು ಸಾವಿರ ರೂಪಾಯಿ ಉಳಿಬೋದು ಒಂದು ತಿಂಗಳಿಗೆ. ಅದಕ್ಕಿಂತ ಕಡಿಮೆ ಉಳಿತೈತೆ. ಅವ್ನು ಸುಮ್ಮನೆ ನನಗೆ ಕಾಂಟ್ರಾಕ್ಟ್ ಕೊಟ್ಟ ಅನ್ಕಂತ ಅವ್ನು ಹಂಗೆ ಹಿಂಗೆ ಏರ್ಸಕ್ ಹಾಕಂತ ಪಾನ್ ಪರಾಗು ಒಂದು ಒಂದು ಎಣ್ಣೆ ಒಂದು ವರ್ಷ ಹೊಡೆದು ನಾನು ಕಾಂಟ್ರಾಕ್ಟ್ ಅಂತ ಹೇಳ್ಕೊಂತ ಹೋಗ್ಬೇಕು. ಆ ರೀತಿ ನಮ್ಮ ಸಂಡೂರು ತಾಲೂಕಿನಲ್ಲಿ ಬೆಳೆಸಿರ್ತಕ್ಕಂಥದ್ದು. ಇದು ತಾವು ಅರ್ಥ ಮಾಡ್ಕೋರಿ. ಯಾರನ್ನು ಬೆಳಕ್ ಬಿಡ್ತಾ ಇಲ್ಲ, ಯಾರನ್ನು ದುಡ್ಡು ಮಾಡಬಾರ್ದು ಅಂತ ಒಂದೇ ಒಂದು ಇಗ್ದಾರ್ ಸಂಸ್ಕೃತಿ. ನೀವು ಯಾರನ್ನ ಮಾಡ್ತಾರಂದ್ರೆ ಅವ್ನು ಫಸ್ಟ್ ಕಟ್ ಮಾಡ್ತಾರೆ, ಏನು ಮಾಡಲ್ಲ, ಅವ್ನು ಕಿರುಕುಳ ಕೊಡಲ್ಲ. ಇವತ್ತು ಒಂದು ಐವತ್ತು ಸಾವಿರ ಟನ್ ಎಲ್ಲಿಂದ ಒಂದು ಮೂವ್ಮೆಂಟ್ ಹೋಗುತ್ತೆ ಒಂದು ತಿಂಗಳಿಗೆ ಅಂದ್ರೆ ಫಸ್ಟ್ ಅವ್ರು ಒಂದು ಆರ್ಡರ್ ಮಾಡ್ತಾರೆ, ಇನ್ನೊಂದು ಇಬ್ಬರು ಸೇರಿಸ್ತಾರೆ. ಅಲ್ಲಿ ಹೋಗಿ ಸೇರಿಸಿದ ಕೂಡಲೇ ಹತ್ತು ಸಾವಿರ ಟನ್ ಆಗ್ಬಿಡ್ತದೆ, ಅಲ್ಲೇ ಮುಗಿತಾ ಒಂದು. ಈ ಈ ಯಾವ ನಮ್ಮ ಮೈನಿಂಗ್ ಕಂಪನಿಗಳಲ್ಲಿ ಅಲ್ಲಿ ಆಗ್ತಕ್ಕಂಥ ಕೆಲಸ ಇದೆ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.